ಬರ್ಕೊಳ್ರಿ ಹಿರಿಯರ ನಮ್ಮ ಸವಾಲಿನ ಉತ್ತರಾನ. ವಿಂದ, ಆ ಸಮಯದ ಹೆಸರ್ರಿ ವಿಂದ.
ಕರೆಕ್ಟ್ ಐತಿ.
ಶೀಘ್ರದಲ್ಲಿ ಏನನ್ನು ಕಳೆದು ಕೊಳ್ಳುವವನು ಮಾಸ್ತರನ ಸುದ್ದಿನ ಅವ ಗುರು ಸಿದ್ಧ, ನೀನ ಸುಡುಗಾಡ ಸಿದ್ಧ. ನೀ ಕೊಟ್ಟಿದ್ದ ಪಾತ್ರ ನಾ ಹಾಡ್ಬೇಕ, ಮಂಟಾಜ್ ಆಗೈತಿ. ನಾ ಏನು ತಗೊಂಡು ಬಿಡ್ತಾನಿ, ಸುಮ್ಮ ನಂದು ಹಿಡ್ಕೊಂತ ಬಾನಿ ಪಾತ್ರ. ಏನ ನಾ ಏನ್ ಹಿಡ್ಕೊಂಡು ಹೋಗ್ತಾನ ಮುಂದ, ನೀ ನಂದ ಹಿಂದ್ ಹಿಡ್ಕೊಂಡು ಬಾ. ಸಾಲ್ ಹಿಡಿದು ನಿಮ್ಮ ಭದ್ರಾ ಮಾಸ್ತರನ್ನ ನಾದ್ಕೊಂಡು ಬರ್ತೇನಿ ಅಂತ ನಾ ಹೇಳಿದೆ ಮಾಸ್ತರ್ ನಿನಗ. ನೀ ಏನ್ ತಪ್ಪು ತಿಳ್ಕೊಂಡಿ? ಮನ್ಯಾಗಿದ್ದಾರ ನಾದ್ಕೊಂಡು ಆಮ್ಯಾಕ ಹೊರಗ ಬಾ ಅಂತ ಹೇಳಿದೀನಿ, ತಪ್ಪು ತಿಳ್ಕೊಂಡಿನಿ. ಏ ಅರುಗೇಡಿ, ಹಂಗ ತಿಳ್ಕೊಬೇಡ. ಸುಮ್ ಸುಮ್ಮನ ಆ ದಾರಿಗೆ ಜಗಬೇಡ, ನನಗ ತಲೆ ಹಾಪಾಗ್ಬಿಡ್ತಂದ. ಏನ ಬಾಳ ಮಾತಾಡೋದಿಲ್ಲ ಮಾಸ್ತರ. ಏನ ವಿಷಯಕ್ಕೆ ಬರ್ತಾನೆ ತಗೋ. ಹಂಗಲ್ರಿ ಅಣ್ಣ, ಏನಂತಾನವ, ದ್ಯಾಮವ್ವನ ಗುಡಿಯಾಗ ಒಬ್ಬ ಅಜ್ಜಿರ್ತಾನ, ಅಲ್ಲಿ ತಿನ್ಗಾಡ್ತಾನಲ್ಲ, ಹಂಗ ತಿನ್ಗಾಡ್ತಾನ ಅಂತ ನನಗೆ ಹೇಳ್ತಾನಿವ. ಆ ಅಜ್ಜಗ ನೀರು ತಂದು ಕೊಟ್ಟ ಹೋಗ್ ನೀನು ನಲ್ಲಿ ನೀರು ತಗೊಂಡು ಹೋಗಿ ಏನೋ ಕೊಟ್ಟೆನ ಚರಗಿ ಅಲ್ಲ, ತಿನ್ಕಾಡ್ ತಿನ್ಕಾಡ್ತಾನಂತ ನೋಡ್ದವ ನೀನು, ತೊಳೆದವನು ನೀನ, ನೀರು ಕೊಟ್ಟವನು ನೀನ, ನನಗೆ ಯಾಕೆ ಹೇಳ್ತೀಯ ಮಾಸ್ತರ? ನೋಡ, ನಾ ಏನ ಕೊಯ್ ಕೊಯ್ ಅಂತ ಹೇಳ್ತಿಯಲ್ಲ, ನಿನ್ ಚಾಲಿಗೆ ಹಾಡ್ತಾನೆ, ನೀ ಯಾವ ಚಾಲ್ ಹಾಡ್ತಿ ಆ ಚಾಲಿ ಬಿಟ್ರೆ ಕೇಳ, ನಿನ್ನ ಚಾಲಿಗೆ ಹಾಡ್ತಾನೆ ಕೇಳಿ, ಇಲ್ಲಿ ನಾತ ನೋಡು. ಗಂಗಾ ಓ ಗಂಗಾ ಹಿಡ್ದೈತಿ ನಿನ್ನ ಗುಂಗ, ನಾ ಶಂತ ಏನ ಏಯ್ ಯಾವ ಪಂತ ಹೆಂಗದ ನೋಡು ಬಿಳಿ ಹಲ್ಲು. ನಿನ್ನ ನೋಡಿಯಾಗೆ ನೀ ಗಂಗಾ ನಾಥಂಗ.
ಆ ಗಂಗಾವ ಗಂಗಾ ನಿನ್ನ ಗಂಗಾ, ಏ ಗಂಗಾವ ಗಂಗಾ ಹೆಣ್ಣೆ ನಿನ್ನ ಗುಂಗ, ಏ ನಿನ್ನ ರೂಪ ನೋಡಿ ಆದೆ ನಾ ಭಂಗ, ಏ ನಿನ್ನ ರೂಪ ನೋಡಿ ಆದೆ ನಾ ಭಂಗ. ಲಾ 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 ಲಾ.
ಹೆಂಗ
ಅವ್ರ ಹುಡುಕಾಟ ಮಾಡ.
ಸಪ್ತ ಸ್ವರ ಎಂಟು ಸ್ವರ
ಹನುಮಂತನ ಹಾಡಿದಲ್ಲ ನಾನೋಡೆ, ನೀ ಕೇಳಿದಿ ಮಾತ್ರ ಯಾವ ಅಂಶದಿಂದ ಹುಟ್ಟಿದವಳು ಅಂತ ಹೇಳಿ ನಾ ಹೇಳ್ಬೋದ, ಅದನ್ನ ಆಧಾರ ಸಮೇತವಾಗಿ ತೋರಿಸ್ಬೇಕು ಮುಂಜಾನೆ ಮಾಸ್ತರ, ಆಧಾರ ಇರ್ಬೇಕ. ಬೇಕಾರ ಈಗ ನೀ ಹನುಮಂತನ್ ಹಾಡಿದಿ, ಶ್ರೀರಾಮಗ ಹುಟ್ಟ್ಯಾವ ಅಂತ ಏನ್ ತೋರಿಸ್ತಾನ, ಇದು ನನ್ ಕಡೆ ಆಧಾರ ಐತಿ. ಯಾರ ಹನುಮಂತ ತಡಿ, ನಾ ಇದ್ದಿದ್ದು ಹೇಳಕಂತಾನೆ, ಮುಚ್ಕೊಂಡು ಕುಂದ್ರಬೇಕು ನೀ. ನಾ ಆಧಾರ ಅಣ್ಣ, ನಾ ಆಧಾರ ಐತಂತ ಹೇಳಕಂತಾನೆ, ಹೌದಾ? ಮುಂಜಾನೆ ನೀವೆಲ್ಲರೂ ಕೂಡಿ ಆಧಾರ ನೋಡ್ಬೇಕು, ನಾ ಆಧಾರ ಐತಿ ತೋರಿಸ್ತಾನೆ ನಿನಗ, ನಿನ್ನ ಕಡೆ ಐತಂತ ನೀ ಹೇಳ್ಬೇಡ, ಹೌದಾ ಅಣ್ಣ? ಸುಮ್ಮನೆ ಇರ್ಬೇಕು ಹಂಗ, ಅದ ಟವಲ್ ತಗೊಂಡು ಊರ್ಲ್ ಹಾಕ್ಯಾನ ಹಂಗ. ಕೈ ಮ್ಯಾಗ ಕೈ ಬಿಟ್ಟ ಕೇಳ ಏ ಮಾತು ಕೊಟ್ಟೇನಿ ನಿನಗ. ಏನ ಗಂಗಾಗ ನೋಡಿ ಶಂತ ಮಹಾರಾಜ ಏನದ, ಆಕಿ ರೂಪ ಲಾವಣ್ಯಕ್ಕ ಮರಿ ಆದವ ಮನಸೋತ ಏನ್ ಮಾಡಿದ,
ಸ್ವರ ಎಂಟು ಇರ್ತಾವ. ಸಪ್ತ ಸ್ವರ ಎಂಟು ಇರ್ತಾವ ಅಂತ
ನಿನ್ನ ರೂಪ ಲಾವಣ್ಯಕ್ಕ ನಾ ಮನಸೋತೇನಿ, ನನಗ ಮದುವೆಯಾಗಂದಾಗ ಮುಂದ ನಾ ಏನ್ ಯಾವ ಕಾರ್ಯವನ್ನಾರ ಮಾಡ್ಲಿ, ನನಗ ನೀ ಏನು ಕೇಳೋಂಗಿಲ್ಲ ಅಂತ ಹೇಳಿ ಮಾತು ಕೊಟ್ರೆ ನಾ ನಿನಗ ಮದುವೆ ಆಕ್ಕೇನಿ ಅಂತ ಹೇಳಿ ಹೇಳ್ತಾಳಕಿ.
ಸಪ್ತ ಸ್ವರ ಎಂಟು ಇರ್ತಾವ ಅಂತ. ಸಪ್ತ ಸ್ವರ ಎಂಟು ಇರ್ತಾವ.
ಏ ಕೈ ಮ್ಯಾಲ ಕೈ ಇಟ್ಟ ಕೇಳ ನನ್ನ ಗಂಗಾ, ಮಾತ ಕೊಟ್ಟೇನಿ ನಿನಗ, ನಾ ಮಾತ ಕೊಟ್ಟೇನಿ ನಿನಗ. ಯಾವ ಕಾರ್ಯದಾಗೂ ಅಡ್ಡಿ ಬರಬಾರ್ದು ಶಂತ ನನಗ, ಯಾವ ಕಾರ್ಯದಾಗಾದ್ರೂ ಅಡ್ಡಿ ಬರಬಾರ್ದು ಶಂತ ನನಗ. ನಿನ್ನ ಗುಂಗ, ನಿನ್ನ ಗುಂಗ, ನಿನ್ನ ರೂಪ ನೋಡಿ ಆದೆ ರಂಗ.
ಗಂಡನ ಮಾತಿನ ಶಂತ ಮಹಾರಾಜ ಮದುವೆಯಾಗನಾಗ, ಗಂಡನ ಮದುವೆಯಾಗನಾಗ ಮದುವೆಯಾಗಿ ಅಲ್ಲಿ ಏಳು ಮಕ್ಕಳ ನೀರಾಗ ಚೆಲ್ತಾಳಕಿ. ಅದ್ರ ಹಿಂದಲೆ ಹಿನ್ನೆಲೆ ಹಾಡು ನೋಡಲ್ಲಿ.
ಹಿನ್ನೆಲೆ ಬೇಕಿಲ್ಲ.
ಹ್ಮ್
ಹಲೋ, ಯಾವತ್ತ ಮಾಸ್ತರ್ಗಳಲ್ಲಿ ಒಬ್ರು ಹಾಡ ಮುಂದೆ ಮತ್ತೊಬ್ರು ವಾದ ಮಾಡಬೇಡ್ರಿ. ನಿಮ್ದು ಏನೇ ಇದ್ರೆ ನಿಮ್ ಟೈಮ್ ಇದ್ದಾಗ ತೋರ್ಸ್ರಿ. ಎಲ್ಲ ತಲೆಯಾಗ ಬರ್ಬೇಕು, ಇಲ್ಲಿ ಬಾಯಿ ಒಳಗೆ ಬರ್ಬೇಕು ಟೈಮ್ ಇದ್ದಾಗ.
ಆಯ್ತಾಯ್ತು
ನಂತರ ನೀವು ಸಾರಾಂಶ ಹಾಡ್ತಿರಲ್ಲ, ಇದು ಬಡ್ಡಿಯಿಂದ ಬರಾಕತ್ತೈತಿ, ಇಲ್ಲಿ ಕೂಡಂಗಿಲ್ಲ. ಕುಸ್ತಿ ಕಣಾಕನ ಕುಸ್ತಿ ಕಣದಾಗ ಇವ್ರು ಇಳಿಸೇವಪ್ಪ, ಇವ್ನ ಜೋಡಿ ಯಾರದಾರ ಈಗ ಸದ್ಯ? ಯಾರಿಲ್ಲ. ಪಗಡಿ ಆಟದಿಂದ ಬಿದ್ರ ಬೀಳ್ತೈತಿ ಕುಸ್ತಿ ಅದ. ಅಲ್ಲಿಂದ ಹಾಡ್ಬೇಕ ಹಂಗ ಅಂದ್ರ ಅಲ್ಲಿಂದ ಹಾಡಿದ್ರ ಲಾಸ್ಟ್ಗೆ ಬೆಳಕರ ಕುರುಕ್ಷೇತ್ರಕ್ಕೆ ಬಂದು ಮುಟ್ಬೇಕಾದ, ಕುರುಕ್ಷೇತ್ರಕ್ಕೆ ಬರ್ಬೇಕ. ಅದು ಮಹಾಭಾರತ ತೋರ್ಸ್ಕೊಟ್ಟಂಗ ನೀವು. ನೀವು ಬಟ್ಟಿಲಿಂದ ಹಾಡಕತ್ರ ಬೆಳಗ್ ಹರ್ತೈತಿ. ಕೌರವ್ರ ಪಾಂಡವ್ರು ಹುಟ್ಟದ್ರಾಗ ಬೆಳಗ್ ಹರಿದೋಕತಿ. ಜನ ಯಾರ್ತಾರ ಇಲ್ಲಿ? ತರಕ ಬೀಳಂಗಿಲ್ಲ. ಇದು ತರಕ ಬೀಳ್ಬೇಕಂದ್ರ ಯಾಕ್ಲೆ ಅಂದ್ರೆ ನೀನೇ ಯಾಕ್ಲೆ ಅನ್ಬೇಕ. ಅದು ಕುಸ್ತಿ ಕಣದಾಗ ಇರ್ಬೇಕ ಜೋಡಿ. ಹಂಗ ನೀವು ಹಾಡ್ರಿ ಅಂತ ಆಗಲೇ ಹೇಳೇನಿ. ಹಂಗ ಹಾಡ್ರಿ, ಹಂಗ ಹಾಡ್ಬೇಕ. ಒಂದು ಮಹಾಭಾರತ ಹಾಡ್ರಿ, ಒಂದು ರಾಮಾಯಣ ಹಾಡ್ರಿ. ಒಂದ್ರಾಗ ಒಳ್ಳೇದಾದ್ರೆ ಒಂದ್ರಾಗ ಕೆಟ್ಟದ್ ತಗೋರಿ ಪಾತ್ರನ.
ಗುರುಗಳೇ, ಈಗ ಪಗಡಿ ಆಟ ಹಾಡಿದ್ವಿ ಅಂತ ತಿಳ್ಕೋರಿ, ದೈವ ಎದ್ದು ಹೋಗತ್ರಿ. ಯಾಕಂದ್ರ ಭಜನೆ ಹುರುಪಾಗ್ಬೇಕ. ಇಲ್ಲಿಲ್ಲ ಪಾಂಡವರ ಕೌರವರು ಹುಟ್ಟಾರೆ, ಅಲ್ಲಿಂದ ಸ್ವಲ್ಪ ತರ್ಕ ಬೀಳ್ತೈತಿ. ಪಗಡಿ ಆಟ ಹಾಡಿದ್ರೆ ಅವರೊಂದು ಸಭಾಭವನ ಕಟ್ತಾರೆ, ಅಲ್ಲಿಗೆ ಅವ್ರು ಇಡೋದು ಇದು ಇಡೋದು, ದ್ರೌಪದಿ ವಸ್ತ್ರಾಪಹರಣ ಇವೆಲ್ಲ ಇಂಟ್ರೆಸ್ಟ್ ಬರಂಗಿಲ್ರಿ.
ಅಲ್ರಿ, ಅಲ್ಲಲ್ಲ, ಕೌರವರು ಪಾಂಡವರು ಹುಡ್ ಹುಟ್ಸದ ನೀವು ಬೆಳಗರ್ಸ್ತೀರಿ ಅಂತ ನಾನು.
ಅಲ್ಲಿಂದ ಹಾಡ್ತರ್ಬೇಕಾರೆ ಅಲ್ಲಿಂದ ಹಾಡ್ತವೆ ಅಂದ.
ಆ ಒಟ್ಟು ಹುಟ್ಟಬೇಕು ನೋಡ್ರಿ.
ಆಯ್ತಾಯ್ತು, ಆ ಹೇಳ್ರಿ ಗುರು. ಆಯ್ತಾಯ್ತ್ರಿ, ನಮ್ದೇನಿಲ್ಲ. ಆದ್ರೆ ಭಜನೆ ಹಂಗಾಯ್ತು ಹಿಂಗಾಯ್ತು ಅಂತ ಆಮ್ಯಾಕ ಹೇಳ್ಬೇಡ್ರಿ ನಮಗ ಗುರುಗಳ. ಏನ್ ದೈವ ಎದ್ದು ಹೋಗಂದ್ರಿ ನಿಮಗ ಬಿಟ್ಕೊಂಡಿದ್ರೆ ಹಾಡ್ತೇವೆ. ಆಯ್ತು ಬಿಡ್ರಿ, ಆಯ್ತಾಯ್ತು. ಸವಾಲ ಬರ್ಕೊಳ್ಳು, ಬರ್ಕೊಳ್ಳಿ ಹಿರಿಯರ ಸವಾಲ. ಸವಾಲ ಕೇಳ ನನ್ನ ಮಾಸ್ತರ, ಇಂದ್ರನಿಗೆ ಇಂದ್ರನಿಗೆ ನಾಚಿಕೆ ಇಲ್ಲದವನೆಂದು ನಿಂದಿಸಿದವನ್ಯಾರು? ಋತಾಯತನ ಮಗಳ ಮಾದರಿ. ಗುರುಗಳ ಬರ್ಕೊಂಡ್ರಿ?